ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹನ್ನೊಂದು ಗಂಟೆ ಆಗಿದೆ. ಇನ್ನು ಇವತ್ತು ಸಂಡೇ ಅಂದ್ಬಿಟ್ಟು ಇನ್ನೂ ಏನು ಕೆಲಸನೂ ಮಾಡಿಲ್ಲ, ಚಿಕನ್ ತಂದಿಟ್ಟಿದ್ದು ಅಷ್ಟೇ. ಸೊ ಅತ್ತೆ ಇಟ್ಕೊಂಡು ಹೇಳಿದ್ರು ಗ್ರೇವಿ ಮಾಡು, ಅನ್ನ ಮಾಡು, ನಾನು ಮುದ್ದೆ ಮಾಡ್ಕೊತೀನಿ ಅಂತಂದರು. ಸಂಡೇ ಅಂದ್ರೇ ಬೆಳ ಬೆಳಗ್ಗೆ ಒಳ್ಳೆ ಬ್ಯಾಟಿಂಗ್ ಮಾಡಿದ್ರೇ ಚೆನ್ನಾಗಿರೋದು. ಸೊ ಅದಕ್ಕೋಸ್ಕರ ಆ ಗ್ರೇವಿ ಮಾಡ್ತಾಯಿದ್ದೀನಿ. ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ನಾನು ಯಾವ ರೀತಿ ಗ್ರೇವಿ ಮಾಡಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? ಈಗ ರೆಸಿಪಿನ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಏನಂದರೆ ಕಸ್ಟಮರು ನಿನ್ನೆ ಪಾಪ ಅವರು ಬಂದು ನನಗೆ ಒಂದು ಮೂರು ಬ್ಲೌಸ್ ಹೊಲ್ಕೊಡು ಅಂತ ಹೇಳಿದ್ರು. ಅವ್ರು ಆ್ಯಕ್ಚುಲಿ ಏನಂದರೆ ಬಲ್ಕಾಗಿ ಕೊಟ್ಬಿಡ್ತಾರೆ, ಒಂದು ಹತ್ತು ಹದಿನೈದು ಆ ಥರ ಬ್ಲೌಸ್ಗಳ್ನ ಕೊಟ್ಟಿದ್ದರು. ಅಂದರೆ ಅವರು ಬೇರೆ ಕಡೆ ಇರೋದು, ಮಗಳ ಮನೆಗೆ ಬರ್ತಾರೆ ಇಲ್ಲಿ. ಅವ್ರಿಗೆ ಬಂದಾಗ ಬೇಕಾದಾಗ ನನ್ನ ಹತ್ರ ಒಂದು ಎರಡೆರಡು ಬ್ಲೌಸ್ನ ಹೊಲ್ಸ್ಕೊಂಡು ಹೋಗ್ತಾರೆ. ನೆನ್ನೆ ಸಡನ್ನಾಗಿ ಬಂದ್ಬಿಟ್ಟು ಮೂರು ಬ್ಲೌಸ್ ಹೊಲ್ಕೊಟ್ಬಿಡಮ್ಮ ಬೆಳಗ್ಗೆ ಅಷ್ಟೊತ್ತಿಗೆ ಅಂದರು. ಸೊ ಇವತ್ತು ಬೆಳಗ್ಗೆ ಏನಾಯ್ತು ಅಂದರೆ ಎಲ್ಲ ಹೊಲ್ದಿಟ್ಟಿದ್ದೆ ನಾನು, ಹುಕ್ಸು ಮತ್ತು ಹೆಮ್ಮಿಂಗ್ ಮಾಡಿದ್ದಿಲ್ಲ, ಅದಕ್ಕೆ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತು ಆ ಕೆಲಸ ಮಾಡ್ಕೊಂಡಿದ್ನಲ್ವ, ಮನೇಲಿ ಏನು ಕೆಲಸನೂ ಆಗಿಲ್ಲ. ಯಾವಾಗಲೂ ಅದನ್ನು ನಾನು ನೈಟ್ ಮಾಡ್ತೀನಿ, ಅಂದರೆ ಊಟ ಮುಗಿಸ್ಕೊಂಡೆಲ್ಲ ಆದಮೇಲೆ ಆವಾಗ ಕೂತ್ಕೊಂಡು ಎಮ್ಮಿಂಗೆಲ್ಲ ಮಾಡಿಬಿಟ್ಟು ಎತ್ತಿಡುವಂಥದ್ದು. ಅವತ್ತಿನ ದಿವಸ ಯಾವ ಬ್ಲೌಸ್ ಸ್ಟಿಚ್ ಮಾಡಿರ್ತೀನೋ ನೈಟ್ನ ನೈಟು ಫುಲ್ ಕಂಪ್ಲೀಟ್ ಮಾಡಿ ಮಲಗುವಂಥದ್ದು. ಸೊ ಇವತ್ತು ಆ ಥರ ಕೆಲಸ ಆಗಿದ್ದಕ್ಕೆ ಮನೇಲಿ ಇನ್ನೂ ಏನು ಕೆಲಸನೂ ಆಗಿಲ್ಲ. ರೆಸಿಪಿನ ಶೇರ್ ಮಾಡ್ತೀನಿ. ಅಷ್ಟೊತ್ತಿಗೆ ನಾನು ಹೋಗಿ ಹಸ್ಗಳ ಮನೆ ಕ್ಲೀನ್ ಮಾಡಿಬಿಟ್ಟು ಬಂದು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಚಿಕನ್ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಸೊ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಎಲ್ಲನೂ ಬಾಣಲಿಗೆ ಹಾಕ್ಕೊಬೇಕಾಗುತ್ತೆ. ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಬಿಟ್ಟು ಇಷ್ಟು ನಾವು ಹುರ್ಕೊಬೇಕಾಗುತ್ತೆ. ಸೊ ಇದೇನಪ್ಪ ಅಂತಂದರೆ ಚಪಾತಿ, ದೋಸೆ ಮತ್ತು ಬಿಸಿ ಅನ್ನ, ಮುದ್ದೆಗಂತೂ ಸೂಪರ್ ಗ್ರೇವಿ ಅಂತ ಅನ್ಬೋದು. ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ರಸಮ್ ಅನ್ನ ಜೊತೆಲಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಅಂತ ಹೇಳ್ಬೋದು. ಇದೆಲ್ಲ ಹುರ್ಕೊಂಡಿದ್ದಾಯಿತು. ನೆಕ್ಸ್ಟ್ ಜಾರ್ಗಿಲ್ಲಿ ಸ್ವಲ್ಪ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕಾಯಿ ಇಲ್ಲ ಸಪೋಸ್ ಅಂತಂದರೆ ನೀವು ಗೋಡಂಬಿ ಪೇಸ್ಟ್ ಮಾಡಿ ಹಾಕಿದ್ರು ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದೇ ಬಾಣಲಿಗೆ ಚಿಕನ್ ಹಾಕ್ಬಿಟ್ಟು ಚಿಕನ್ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ನಾನು ಚಿಕನ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊತಾ ಇದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಫ್ರೈ ಮಾಡಿ ನೆಕ್ಸ್ಟು ಇದಕ್ಕೆ ನಾನು ರುಚಿಗೆ ಬೇಕಾಗಿರೋಂಥ ಉಪ್ಪು ಸಹ ಹಾಕ್ತಾಯಿದ್ದೀನಿ. ಸೊ ಉಪ್ಪು ಹಾಕಿದ್ಮೇಲೆ ನೆಕ್ಸ್ಟ್ ನಾನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲೆನ, ಇದನ್ನೆಲ್ಲ ಇದ್ರ ಜೊತೆಲಿ ಹಾಕ್ತಾಯಿದ್ದೀನಿ. ನನಗೆ ಫೇವ್ರೆಟ್ ಡಿಶ್ ಇದು ಅಂತ ಹೇಳ್ಬೋದು. ಸಿಂಪಲಾಗಿ ಫಾಸ್ಟಾಗಿ ಮಾಡ್ಬೋದು ಅಂತ ಹೇಳ್ಬೋದು. ನಾನಿಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೆಂದಷ್ಟು ಮಸಾಲೆದಲ್ಲಿ ಚೆನ್ನಾಗಿರುತ್ತಲ್ವ. ಸೊ ಇದೆಲ್ಲ ಪ್ರಿಪೇರ್ ಮಾಡ್ಕೊಂಡು ಆದಮೇಲೆ ಅತ್ತೆ ಮುದ್ದೆ ತಂದುಕೊಟ್ರು. ಈಗ ಚಿಕನ್ ಗ್ರೇವಿ ರೆಡಿ ಆಯಿತು. ಇಲ್ಲಿ ನೀವು ನೋಡ್ಬೋದು, ನಾನು ಮುದ್ದೆ ಜೊತೆಯಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಗಗನನೂ ಅಷ್ಟೇ, ಅವಳಿಗೆ ಮುದ್ದೆ ಫೇವ್ರೇಟು. ಸೊ ಅವಳಿಗೂ ಮುದ್ದೆ ಹಾಕ್ಕೊಟ್ಬಿಟ್ಟು ಚಿಕನ್ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಸೊ ಸಂಡೇ ಮಾರ್ನಿಂಗ್ ಈ ರೀತಿ ಇತ್ತು ಅಂತ ಹೇಳ್ಬೋದು. ಸೊ ಊಟ ಮಾಡಿಕೊಂಡು ನೆಕ್ಸ್ಟು ಹಸ್ಗಳ ಮನೆ ರೊಟೀನ್ ಹನ್ನೊಂದು ಗಂಟೆ ಕೆಲಸ ಮಾಡಬೇಕಲ್ವ. ಸೊ ಎಲ್ಲ ತೊಳೆದ್ಬಿಡೋಣ ಅಂತಂದ್ಬಿಟ್ಟು ಕರೆಂಟ್ ಹೋಗೋದು ಬರೋದು, ಕರೆಂಟಿಗೆ ಕಾಯ್ಕೊಂಡು ಕೂತಿದ್ದೆ ಬರುತ್ತೇನೋ ಅಂತ ಅಂದ್ಬಿಟ್ಟು. ಇಲ್ಲಿ ಕೆಲಸ ಮುಗಿಸಾದ್ಮೇಲೆ ತೋಟದಲ್ಲಿ ಕಾಯಿ ಕೀಳೋರು ಬಂದಿದ್ದರು. ನಾನೇನು ಮಾಡಿಬಿಟ್ಟಿದ್ದೀನಿ, ಗಮನಿಸ್ಕೊಂಡಿಲ್ಲ. ಸೊ ಅದಕ್ಕೊಂದು ಸ್ವಲ್ಪ ಬೈಸ್ಕೊಂಡೆ, ನೋಡ್ಕೊಬೇಕಲ್ವ ನೀನು, ಯಾರನ್ನ ಕಾಯಿ ಎತ್ಕೊಂಡೋದ್ರೆ ಹೆಂಗೆ ಅಂತ. ಹಸ್ಬೆಂಡೆಲ್ಲ ಹೋಗಿದ್ರು. ಅವರು ಬಂದು ಈ ಕಾಯಿ ಕೀಳ್ತಾರೆ, ಎಲ್ಲೋಗಿದ್ದೆ ನೀನು ಅಂತಂದರು. ನಾನು ಮನೇಲಿ ಕೆಲಸ ಮಾಡ್ಕೊಂಡೇ ಇದ್ಬಿಟ್ಟಿದ್ದೆ. ಸೊ ಈಗ ಹಂಗೆ ತೋಟದ ಹತ್ರ ಹೋಗೋಣ ಅಂತಂದ್ಬಿಟ್ಟು, ಯಾಕೆಂದರೆ ಗದ್ದೆಯಲ್ಲಿ ಸ್ವಲ್ಪ ಮೆಳೆ ಬೆಳ್ಕೊಂಬಿಟ್ಟಿದೆ. ಪಾಪ ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ, ಕಾಯೆಲ್ಲ ಆಯೋಣ ಅಂತಂದ್ಬಿಟ್ಟು ನಾವು ಸ್ವಲ್ಪ ಗದ್ದೆನ ಕ್ಲೀನ್ ಮಾಡಿಸ್ಬೇಕಾಗಿತ್ತು. ಏನಂದರೆ ಫುಲ್ಲು ಡೌನ್ಗೆ ನಾವು ಹೋಗೋದಿಲ್ಲ, ಹುಲ್ ತರೋಕ್ಕೆ ದೂರ ಆಗುತ್ತೆ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದಾರೆ ಹಸ್ಬೆಂಡು ಮತ್ತು ಮೈದ್ನ ಎಲ್ಲ. ಅದೇನಾಗ್ಬಿಟ್ಟಿದೆ, ಮಳೆ ಬೆಳ್ಕೊಂಬಿಟ್ಟಿದೆ ಫುಲ್ಲು. ಅಲ್ಲಿ ಯಾರೂ ಹೋಗಲ್ಲ. ಅಲ್ಲಿ ಮರಗಳು ತುಂಬ ಮರಗಳಿದೆ, ಅಂದರೆ ಅಲ್ಲಿ ಚೆನ್ನಾಗಿ ಫಸಲು ಬರುತ್ತೆ. ಸೊ ಆ ಮಳೆಲೆಲ್ಲ ಪಾಪ ಕಾಯಿ ಆಯ್ಬೇಕಲ್ವ. ಸೊ ಹಸ್ಬೆಂಡು ಬಾ ಒಂದು ಹಾಫ್ ಆನ್ ಅವರ್ ಪಾಪ ಅವ್ರಿಗೂ ಒಂಚೂರು ಹೆಲ್ಪ್ ಮಾಡೋಣ ಅಂತಂದ್ಬಿಟ್ಟು, ಯಾಕಂದರೆ ಅವ್ರು ಪಾಪ ನಮ್ಮ ತೋಟದಿಂದ ಒಂದು ಹಾಫ್ ಕಿಲೋಮೀಟರಷ್ಟು ಗಾಡಿ ಹತ್ರಕ್ಕೆ ನಡಿಬೇಕು. ಪಾಪ ಅವ್ರು ಎತ್ಕೊಂಬರ್ತಾರೋ ಇಲ್ಲ ಕಾಯೇ ಕೀಳ್ತಾರೋ ಕಾಯಿ ಆಯ್ತಾರೋ ಅಂತ ಅಂದ್ಬಿಟ್ಟು ಅವ್ರಿಗೊಂಚೂರು ಹೆಲ್ಪ್ ಮಾಡೋಣ ಅಂತಂದ್ಬಿಟ್ಟು ನಾವು ಗಗನ, ನಾನು, ಹಸ್ಬೆಂಡು ಮೂರು ಜನನೂ ಹೋದ್ವಿ. ಯಾಕಂದರೆ ನಮ್ಮ ನಮ್ಮ ಗದ್ದೆಗೆ ರೋಡಿಲ್ಲ, ಅದು ಇನ್ನೂ ಹುಡುಕ್ತಾ ಇದ್ದಾರೆ ಯಾವ ಸೈಡ್ ಬರುತ್ತೆ ರೋಡು ಅಂತ ಅಂದ್ಬಿಟ್ಟು. ನಮ್ಮ ಮನೆ ಹತ್ರನೇ ಪಾಪ ಗಾಡಿ ನಿಲ್ಲಿಸಿದ್ರು ಸ್ವಲ್ಪ ಹಿಂದಕ್ಕೆ. ಅವ್ರ ಪಾಪ ತಲೆ ಮೇಲೆ ಹೊರ್ಕೊಂಡೋಗಿ ಗಾಡಿಗೆ ಲೋಡ್ ಮಾಡ್ತಾಯಿದ್ರು ಕಾಯಿನ. ಅದಕ್ಕೆ ಇವತ್ತು ತೋಟದ ಹತ್ರ ಬಂದು ಏನಂದರೆ, ಪ್ರತಿ ಸರ್ತಿ ನಾನು ಬೈಸ್ಕೊಳೋದು ಇದೊಂದು ವಿಷಯಕ್ಕೆ, ಫ್ರೀಯಾಗಿದ್ದಾಗ ತೋಟದ ಕಡೆ ಬಾ ನೋಡು ಅಂತಂತಾರೆ. ಏನಂದರೆ ಎಲ್ಲಿ ಫ್ರೀ ಇರ್ತೀನಿ ನಾನು, ನನಗೆ ಕೆಲಸ, ಬಟ್ಟೆ ಸ್ಟಿಚಿಂಗ್ ಮಾಡೋದು, ಇದರಲ್ಲೇ ಟೈಮ್ ಆಗಿಬಿಡುತ್ತೆ. ಇನ್ನು ತೋಟದ ಹತ್ರ ಬಂದು ಹೋಗ್ಬೇಕು ಅಂದರೆ ಸ್ವಲ್ಪ ಟಯರ್ಡ್ ಆಗಿಬಿಡುತ್ತೆ, ಬರೋದು ಹೋಗೋದು. ಚೂರು ಏನಾರ ಕಾಯಿ ಏನಾರ ಆಯ್ಕೊಂಡು ಹೋಗೋಣ ಅಂದರೂ ಸ್ವಲ್ಪ ಸುಸ್ತಾದಂಗೆ ಆಗುತ್ತೆ, ನಾನು ಬರೋದಿಲ್ಲ. ಆಲ್ಮೋಸ್ಟ್ ನಾನು ತೋಟದ ಹತ್ರ ಬಂದು ಒಂದು ಸೆವೆನ್ ಟು ಏಯ್ಟ್ ಮಂತ್ಸ್ ಆಯ್ತೇನೋ. ಅದಕ್ಕೆ ಬೈತಾಯಿದ್ರು, ನೀನೆಲ್ಲೂ ಬರಬೇಡ ಮನೆಯಲ್ಲೇ ಇರು ಅಂತಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಇವತ್ತು ಹೆಂಗೋ ಕರೆದ್ರಲ್ವ, ಸೊ ಬೈದರು ಅಂತಂದ್ಬಿಟ್ಟು ನಾನು ತೋಟದ ಹತ್ರ ಹೋದೆ. ಸೊ ಇಲ್ಲಿಂದ ಫುಲ್ಲು ನಮ್ಮದು ಫುಲ್ಲು ಡೌನ್ವರೆಗೂ ಇದೆ. ನಾನು ಡೌನ್ವರೆಗೂ ಹೋಗಿಲ್ಲ, ಯಾಕಂದರೆ ಆಗೋದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಮೇಲೇ ಅವರೆಲ್ಲ ಕಾಯಿ ಕೀಳ್ತಾಯಿದ್ರು ಅಂದ್ಬಿಟ್ಟು ಅಲ್ಲೇ ನೋಡಿಕೊಂಡು ಸ್ವಲ್ಪ ಎಳ್ನೀರು ಕೀಳಿಸ್ಕೊಂಡು ಮನೆಗೆ ಎತ್ಕೊಂಬಂದೆ.
ಸಿಕ್ಕಾಪಟ್ಟೆ ನವಿಲುಗಳವೆ, ನೋಡಿದ ತಕ್ಷಣ ಸಾಕು ಓಡಾಟೋಯ್ತವೆ. ಸಾಯಂಕಾಲ ಹೊತ್ತು ಬಂದಾಗಂತೂ ಎಷ್ಟಿರುತ್ತೆ ಗೊತ್ತಾ, ಎಣ್ಸೋಕ್ಕಾಗಲ್ಲ, ಅಷ್ಟು ನವಿಲುಗಳಿರುತ್ತೆ.
ಏನಂದರೆ ಸ್ವಲ್ಪ ನಮ್ಮ ತೋಟ ಚೂರು ಒಳಗಡೆ ಇದೆ ನಮ್ಮ ಮನೆಗಿನ, ರೋಡಿಲ್ಲ ಅಷ್ಟೇ. ನೋಡಿಪ್ಪ ಎಷ್ಟು ದೂರ ನಡ್ಕೊಂಬರ್ಬೇಕು. ಸೊ ನಮ್ದು ಇಲ್ಲಾಂದ್ರೆ ಒಂದು ಎಪ್ಪತ್ತು ಮರಗಳಿವೆ. ಇದೆಲ್ಲ ಇದೆಲ್ಲ ನಮ್ಮದೇನೆ. ಉಫ್, ಬರೋಷ್ಟ್ರಲ್ಲಿ ಸುಸ್ತೇ ಆಗೋಯ್ತು ನೋಡಿ. ಪಾಪ ತಲೆ ಮೇಲೆ ಹೊತ್ಕೊಂಬಂದು ಸೊ ಈ ದಿಬ್ಬ ಹತ್ತಿ ಆದರೂ ಮುಂಚೆ ಹೋಗಬೇಕು. ಸೊ ಯಾವುದೇ ಕೆಲಸ ಆದ್ರೂ ಕಷ್ಟನೇ, ಏನೂ ಮಾಡೋಕ್ಕಾಗಲ್ಲ. ಅವ್ರನ್ನ ನೋಡಿದ್ರೆ ನನಗೆ ತುಂಬ ಬೇಜಾರಾಯಿತು. ಸೊ ಇಲ್ಲಿ ಎರಡು ಬೇವಿನ ಮರ ಬಂದುಬಿಟ್ಟಿದೆ ನಮ್ಮ ತೋಟದಲ್ಲಿ, ನೋಡ್ತಾ ಇದ್ದೆ. ಮತ್ತು ಹತ್ತಿ ಗಿಡ ಅದು ಸಹ ಎಲ್ಲ ಕಟ್ ಮಾಡಿಬಿಟ್ಟಿದ್ರು, ಪುನಃ ಎಲ್ಲ ಚಿಗುರ್ಕೊಂಬಂದ್ಬಿಟ್ಟಿದೆ. ಸೊ ನಾವು ಅಲ್ಲೇ ಮುನೀಶ್ವರನ ಮಾಡೋದು, ಈ ವರ್ಷ ಇನ್ನೂ ಮಾಡೇ ಇಲ್ಲ. ಸೊ ಇಲ್ಲಿ ನೋಡ್ಬೋದು ಹಸ್ಬೆಂಡು ಸಹ ಪಾಪ ಕಾಯೆಲ್ಲ ಆಯ್ತಾ ಇದ್ದಾರೆ. ಏನು ಗೊತ್ತಾ, ತೋಟನ ಕ್ಲೀನ್ ಮಾಡಿಸ್ಬೇಕು, ಹಸುಗಳಿಗೆ ಸ್ವಲ್ಪ ಹುಲ್ಲು ಶಾರ್ಟೇಜ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ವಿ. ಅದು ಕಾಯಿ ಅಯ್ಯೋದು ತೊಂದರೆ ಆಗ್ತಾಯಿದೆ. ಈಗ ಅವ್ರು ಅಷ್ಟೊಂದು ಕಾಯಿ ಎತ್ಕೊಂಡು ಹೋಗಿದ್ರು, ನಾಳೆ ಬಂದು ಹುಡುಕಿದ್ರು ಎಲ್ಲ ಇಲ್ಲಾಂದರೂ ಪುನಃ ನಮಗೊಂದು ನೂರು ಕಾಯಿ ಸಿಗುತ್ತೆ. ಆ ಮೆಳೆಲೆಲ್ಲ ಹುಡುಕ್ಬೇಕಾಗತ್ತೆ. ಅದಕ್ಕೆ ಮೇಲ್ಮೇಲೆ ಎಷ್ಟೇ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲಷ್ಟೇ ಹುಡ್ಕೋಣ ಅಂತಂದ್ಬಿಟ್ಟು ಪಾಪ ಅವರು ಕೆಲಸ ಅವರು ಕಾಯಿ ಕೀಳೋರು ಒಂದು ನಾಲ್ಕು ಜನ ಅವರು ಬಂದಿದ್ದರು. ಸೊ ಗಗನನೂ ಬರ್ತಾವಳೆ. ಅನ್ ಗಗನ ಕೈಲಿ ಏನೂ ಮಾಡಿಸಲ್ಲ, ಸುಮ್ಮನೆ ಅವಳು ಬಂದು ನೋಡ್ತಾವಳೆ ಅಷ್ಟೇ. ಮತ್ತು ಪಾಪ ಹಸ್ಬೆಂಡ್ ಎಲ್ಲ ಆಯ್ತಾಯಿದ್ರು. ನನಗೂ ಅವರು ಇಲ್ಲ ನೀನೇನು ಮಾಡಬೇಡ ಅಂತಂದರು. ಹಾಗೆ ನಾನು ನಿಂತ್ಕೊಂಡು ನೋಡ್ತಾಯಿದ್ದೆ, ಅವರೆಲ್ಲ ಕಾಯಿ ಹೊರ್ತಾಯಿದ್ರು ಅಂತಂದ್ಬಿಟ್ಟು. ಸೊ ತೋಟ ನೋಡ್ದಂಗೂ ಆಯಿತು, ಸ್ವಲ್ಪ ಬೈಸ್ಕೊಂಡಿದ್ದು ಅಷ್ಟೇ ತೋಟದ ಹತ್ರ ಹೋಗಲ್ಲ ಅಂತ. ಮಧ್ಯಾಹ್ನ ಹೊತ್ತು ಹೋಗ್ಬೋದು, ಬಟ್ ಯಾರೂ ಓಡಾಡೋದಿಲ್ಲ. ಏನೋ ಭಯ ಅಂತೂ ಏನೂ ಆಗಲ್ಲ, ಬಟ್ ಯಾರೂ ಓಡಾಡಲ್ವಲ್ಲ ಅಂತಂದ್ಬಿಟ್ಟು ನಾನೇ ಹೋಗೋದಿಲ್ಲ ಅಷ್ಟೇ. ಒಬ್ಬರೂ ಓಡಾಡೋದಿಲ್ಲ ಆ ಕಡೆ ಎಲ್ಲ. ಏನಿದ್ರು ಬೆಳಗ್ಗೆ ಹುಲ್ಲು ಕುಯ್ಕೊಂಬಂದರೆ ಮುಗೀತು, ಆ ಸೈಡೆಲ್ಲ ಯಾರೂ ಹೋಗೋದೇ ಇಲ್ಲ ತೋಟದ ಕಡೆ ಎಲ್ಲ ಅಂತ ಹೇಳ್ಬೋದು. ನಮ್ಮ ಹಸ್ಬೆಂಡ್ ಪಾಪ ಮೆಳೆಗಳ ಹತ್ರ ಎಲ್ಲ ಹೋಗಿ ಪಾಪ ಎಲ್ಲ ಹುಡುಕ್ತಾ ಇದ್ದಾರೆ. ಸೊ ನಾನೀಗ ಮನೆ ಕಡೆ ಹೋಗೋಣ, ಅವರು ಎಳ್ನೀರು ಕಿತ್ಕೊಡ್ತೀನಿ ಅಂತಂದರು, ಕೀಳಿಸ್ಕೊಂಡು ಮನೆ ಕಡೆ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ದೀನಿ ಈಗ.
ಅದು ನಮ್ಮದು, ಅದು ನಮ್ಮದೇನೆ, ಅದು ನನ್ನ ತಮ್ಮನ ಭಾಗದ್ದು. ನೀನು ಯಾರ್ದಿಂದ ನಮ್ಮ ಭಾಗದ ಅವ್ನು ಯಾರಿಗೆ ಬೈತಾ ನಾನು. ಕಳಿಸುವಾಗ ಬರ್ತಾನೆ ಕಾಯಿಗೆ. ಅದೊಂದೇ ಒಂದು ಐತೆ ಕಿತ್ತಾಕಂದ್ರೆ. ಹ್ಞೂ.
ಅವೆರಡು ಎತ್ಕೊಂಬ.
ಹ್ಞೂ ನೋಡಿ ಎತ್ಕೊಂಡು.
ಸೊ ಫ್ರೆಂಡ್ಸ್, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.